ಬಂಧುಗಳೇ, ನಮ್ಮೂರ ದೇವರಿಗೆ ಕಣ್ಣಿಲ್ಲ ಕಿವಿಯಿಲ್ಲ ಎನ್ನುವ ಹಾಡು. ಈ ಹಾಡು ಯಾರು ಬರೆದರೂ ಗೊತ್ತಿಲ್ಲ. ಸುಮಾರು ದಿನಗಳಿಂದ, ಕಳೆದ 10-12 ವರ್ಷಗಳಿಂದ ಈ ಹಾಡು ಪ್ರಚಲಿತದಲ್ಲಿದೆ. ಈ ಹಾಡನ್ನು ನಿಮ್ಮ ಮುಂದೆ ಕ್ರಾಂತಿಕಾರಿ ಸಾಂಸ್ಕೃತಿಕ ವೇದಿಕೆ ಆರ್ಸೆಟ್ನ ಎಂ. ಗಂಗಾಧರ್ ಅವರು ಹಾಡ್ತಿದ್ದಾರೆ. ಹಾಡನ್ನು ಕೇಳಿ ಇತರರು ಶೇರ್ ಮಾಡ್ಬೇಕಂತ ಹೇಳಿ ವಿನಂತಿ ಮಾಡ್ತಿದ್ದೀನಿ. ನಮ್ಮೂರ ದೇವರಿಗೆ ಕಣ್ಣಿಲ್ಲ ಕಿವಿಯಿಲ್ಲ, ರಂಗು ರಂಗಿನ ಅಲಂಕಾರ ಹಾಡು ಮಂತ್ರ. ನಮ್ಮೂರ ದೇವರಿಗೆ ಕಣ್ಣಿಲ್ಲ ಕಿವಿಯಿಲ್ಲ, ರಂಗು ರಂಗಿನ ಅಲಂಕಾರ ಹಾಡು ಮಂತ್ರ. ನಮ್ಮೂರ ದೇವರಿಗೆ ಮೂಗಿಲ್ಲ ಬಾಯಿಲ್ಲ, ಬಣ್ಣ ಬಣ್ಣದ ಧೂಪ ತೀರ್ಥ ಪ್ರಸಾದ. ನಮ್ಮೂರ ದೇವರಿಗೆ ಮೂಗಿಲ್ಲ ಬಾಯಿಲ್ಲ, ಬಣ್ಣ ಬಣ್ಣದ ಧೂಪ ತೀರ್ಥ ಪ್ರಸಾದ. ನಮ್ಮೂರ ದೇವರಿಗೆ ಚರ್ಮವೆಂಬುದೇ ಇಲ್ಲ, ಮುತ್ತು ರತ್ನಗಳ ಮಿಂಚುವದಿಕೆ. ನಮ್ಮೂರ ದೇವರಿಗೆ ಚರ್ಮವೆಂಬುದೇ ಇಲ್ಲ, ಮುತ್ತು ರತ್ನಗಳ ಮಿಂಚುವದಿಕೆ. ನಮ್ಮೂರ ದೇವರಿಗೆ ಕಣ್ಣಿಲ್ಲ ಕಿವಿಯಿಲ್ಲ, ರಂಗು ರಂಗಿನ ಅಲಂಕಾರ ಹಾಡು ಮಂತ್ರ. ನಮ್ಮೂರ ದೇವರಿಗೆ ದೇಹವೆಂಬುದೇ ಇಲ್ಲ, ಇಬ್ಬರು ಹೆಂಡಿರ ಜೊತೆ ನಿತ್ಯ ಮದುವೆ. ನಮ್ಮೂರ ದೇವರಿಗೆ ಸಂತಾನವೇ ಇಲ್ಲ, ಶತಶತಮಾನದುದ್ದಕ್ಕೂ ತಣಿವ ಪ್ರಸ್ತ. ನಮ್ಮೂರ ದೇವರಿಗೆ ಸಂತಾನವೇ ಇಲ್ಲ, ಶತಶತಮಾನದುದ್ದಕ್ಕೂ ತಣಿವ ಪ್ರಸ್ತ. ನಮ್ಮೂರ ದೇವರಿಗೆ ಕಣ್ಣಿಲ್ಲ ಕಿವಿಯಿಲ್ಲ, ರಂಗು ರಂಗಿನ ಅಲಂಕಾರ ಹಾಡು ಮಂತ್ರ. ನಮ್ಮೂರ ದೇವರಿಗೆ ದಣಿವೆಂಬುದಿಲ್ಲ, ತೂಗು ಮಂಚದೋಳು ತುಂಬು ವಿಶ್ರಾಂತಿ. ನಮ್ಮೂರ ದೇವರಿಗೆ ದಣಿವೆಂಬುದೇ ಇಲ್ಲ, ತೂಗು ಮಂಚದೋಳು ತುಂಬು ವಿಶ್ರಾಂತಿ. ನಮ್ಮೂರ ದೇವರು ಒಮ್ಮೆ ಹುಟ್ಟಲೇ ಇಲ್ಲ, ಸಹಸ್ರನಾಮಾವಳಿಯ ಸ್ತುತಿಗಾಯನ. ನಮ್ಮೂರ ದೇವರು ಒಮ್ಮೆ ಹುಟ್ಟಲೇ ಇಲ್ಲ, ಸಹಸ್ರನಾಮಾವಳಿಯ ಸ್ತುತಿಗಾಯನ. ನಮ್ಮೂರ ದೇವರಿಗೆ ಕಣ್ಣಿಲ್ಲ ಕಿವಿಯಿಲ್ಲ, ರಂಗು ರಂಗಿನ ಅಲಂಕಾರ ಹಾಡು ಮಂತ್ರ. ರಂಗು ರಂಗಿನ ಅಲಂಕಾರ ಹಾಡು ಮಂತ್ರ. ನಮ್ಮೂರ ದೇವರಿಗೆ ತಲೆಯಿಲ್ಲ.
ಬುಡವಿಲ್ಲ, ತುದಿ ತಳಕು ಹರಿಯುತ್ತಿದೆ ಪಂಚಾಮೃತ. ನಮ್ಮೂರ ದೇವರಿಗೆ ತಲೆಯಿಲ್ಲ ಬುಡವಿಲ್ಲ, ತುದಿ ತಳಕು ಹರಿಯುತ್ತಿದೆ ಪಂಚಾಮೃತ. ಪಂಚೇಂದ್ರಿಯಗಳು ಇಲ್ಲದ ದೇವರಿಗೆ ಪಂಚಪಕ್ವಾನ್ನದ ನೈವೇದ್ಯದೂಟ. ಪಂಚೇಂದ್ರಿಯಗಳು ಇಲ್ಲದ ದೇವರಿಗೆ ಪಂಚಪಕ್ವಾನ್ನದ ನೈವೇದ್ಯದೂಟ. ಬೆಳ್ಳಿ ಬಂಗಾರದ ಪಲ್ಲಕ್ಕಿ ಕಿರೀಟ. ನಮ್ಮೂರ ದೇವರಿಗೆ ಕಣ್ಣಿಲ್ಲ ಕಿವಿಯಿಲ್ಲ, ರಂಗು ರಂಗಿನ ಅಲಂಕಾರ ಹಾಡು ಮಂತ್ರ. ನಮ್ಮೂರ ದೇವರಿಗೆ ಮೂಗಿಲ್ಲ ಬಾಯಿಲ್ಲ, ಬಣ್ಣ ಬಣ್ಣದ ಧೂಪ ತೀರ್ಥ ಪ್ರಸಾದ. ನಮ್ಮೂರ ದೇವರಿಗೆ ಚರ್ಮವೆಂಬುದಿಲ್ಲ, ಮುತ್ತು ರತ್ನಗಳ ಮಿಂಚುವುದಿಗೆ. ನಮ್ಮೂರ ದೇವರಿಗೆ ಕಣ್ಣಿಲ್ಲ ಕಿವಿಯಿಲ್ಲ, ರಂಗು ರಂಗಿನ ಅಲಂಕಾರ ಹಾಡು ಮಂತ್ರ. ರಂಗು ರಂಗಿನ ಅಲಂಕಾರ ಹಾಡು ಮಂತ್ರ.